Sir, ಇವತ್ತು 5ನೇ ದಿನಕ್ಕೆ ಕಾಲಿಟ್ಟಿರುವಂತದ್ದು, ಅದರಲ್ಲೂ ಕೂಡ ಮಂಡ್ಯ ತಮ್ಮ ಒಂದು ಭದ್ರಕೋಟೆ, ಇಲ್ಲಿ ಒಂದು ಪಾದಯಾತ್ರೆ ಸಾಗ್ತಾ ಇದೆ. ಇದ್ರ ಬಗ್ಗೆ ತಮ್ಮ
ಇವತ್ತು 5ನೇ ದಿನಕ್ಕೆ ಮೈಸೂರು ಚಲೋ ಪಾದಯಾತ್ರೆ ಮಂಡ್ಯದ ನಗರಕ್ಕೆ ಇವತ್ತು ಬಂದು ಏನು ಕಾಲಿಟ್ಟಿದೆ. ಕೇಂದ್ರದ ಸಚಿವರು ಮಾನ್ಯ ಕುಮಾರಣ್ಣವರು ಕೂಡ ಇವತ್ತು ನಮ್ಮ ಜೊತೆಯಲ್ಲಿ ಈ ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈಗ ತಾನೇ ಅವರು ಕೂಡ ಆಗಮಿಸಿದ್ದಾರೆ. ಸಂಜಯ್ ಟಾಕೀಸ್ ಬಳಿ ಒಂದು ದೊಡ್ಡ ಒಂದು ಸಭೆಯ ಮೂಲಕ ಮಂಡ್ಯ ಜಿಲ್ಲೆಯ ಜನತೆಗೆ ಒಂದು ಸಂದೇಶ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾನ್ಯ ಕೇಂದ್ರದ ಮಂತ್ರಿಗಳು ಮಾನ್ಯ ಕುಮಾರಣ್ಣವರು ಮಾಡ್ತಾರೆ. ನಾವುಗಳೇ ಮಾತಾಡ್ತೀವಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾರೆ.
ಸರ್, ನಿನ್ನೆ DK Shivakumar ಅವರು ಒಂದು ಮಾತನ್ನ ಹೇಳಿರುವಂತದ್ದು ಏನು, ಕುಮಾರಸ್ವಾಮಿ ಅವರು ಹಿಂದೆ ಚುನಾವಣೆಗೆ ಮುನ್ನ ಕಾವೇರಿ ವಿಚಾರವನ್ನ ನಾನು 2 ನಿಮಿಷದಲ್ಲಿ ಬಗೆಹರಿಸ್ತೀನಿ ಅನ್ನೋ ಮಾತನ್ನ ಹೇಳಿದ್ರು. ಆ ವಿಡಿಯೋವನ್ನು ಕೂಡ ಪ್ಲೇ ಮಾಡಿ ವೇದಿಕೆಯಲ್ಲಿ ತೋರಿಸಿರುವಂತದ್ದು.
ಇಷ್ಟು ವರ್ಷಗಳ ಕಾಲ ಸುದೀರ್ಘವಾಗಿ ಏನಾದ್ರೂ ಕಾವೇರಿ ವಿಚಾರವಾಗಿ ಮಾತನಾಡಿರ್ತಕ್ಕಂಥ ಯಾರಾದ್ರೂ ವ್ಯಕ್ತಿ ಇದ್ರೆ ಅದು ಮಾನ್ಯ ದೇವೇಗೌಡರು ಸಾಹೇಬರು. ಈ ವಯಸ್ಸಿನಲ್ಲೂ ಕೂಡ ಕಾವೇರಿಯ ವಿಚಾರವಾಗಿ ಅತ್ಯಂತ ಪ್ರಾಮಾಣಿಕವಾಗಿ ಸದನದ ಒಳಗಡೆ ಏಕಾಂಗಿಯಾಗಿ ಇವತ್ತು ಧ್ವನಿ ಎತ್ತಕ್ಕಂಥ ಒಂದು ಕೆಲಸವನ್ನ ಮಾನ್ಯ ದೇವೇಗೌಡರು ಸಾಹೇಬರು ನಿರಂತರವಾಗಿ ಮಾಡ್ತಾ ಇದ್ದಾರೆ.
ಮೂಡಾದಲ್ಲಿ ಸೈಟ್ ನಾವು ಕೇಳಿಲ್ಲ, ಅವರೇ ಮೂಡಾದವರೇ ತಪ್ಪು ಮಾಡಿದೀವಿ ಅಂತೇಳಿ ಅವರೇ ಸೈಟ್ ಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಸಿಎಂ ಹೇಳಿರುವಂತದ್ದು.
ಇಲ್ಲಿವರೆಗೂ ಯಾವ್ಯಾವ ರೀತಿ ರಾಜ್ಯದ ಮುಖ್ಯಮಂತ್ರಿಗಳು ಅವರ ಕುಟುಂಬ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ಮೂಡಾದಲ್ಲಿ ಸೈಟ್ ಪಡಿಲಿಕ್ಕೆ 14 ನಿವೇಶನಗಳು ಯಾವ್ಯಾವ ರೀತಿ ಏನೇನು ಸುಳ್ಳು ದಾಖಲಾತಿಗಳನ್ನ ಸೃಷ್ಟಿ ಮಾಡಿದ್ದಾರೆ ಅಂತಕ್ಕಂಥದ್ದು ಇವತ್ತು ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ಇವತ್ತು ಸುಮ್ಮನೆ ಮರೆಮಾಚಲಿಕ್ಕೋಸ್ಕರ ಯಾವ್ಯಾವ್ದೋ ರೀತಿ ಪ್ರತಿನಿತ್ಯ ಪ್ರತಿಕ್ರಿಯೆ ಕೊಡ್ತಕ್ಕಂಥದ್ದಲ್ಲ. ಇವತ್ತು ನೈತಿಕ ಹೊಣೆಯನ್ನು ಹೊತ್ತು ಸಿದ್ದರಾಮಯ್ಯನವರು ಇವತ್ತು ರಾಜೀನಾಮೆ ಕೊಡ್ತಕ್ಕಂಥದ್ದು ಸೂಕ್ತ.
ಗೃಹಲಕ್ಷ್ಮಿದು ದುಡ್ಡು ಬರ್ಲಿಲ್ಲ ಅಂತ ಹೇಳಿ ನಿನ್ನೆ ಇಲ್ಲಿನ ಜನರು ನೇರವಾಗಿ DCM ಅವ್ರಿಗೆ ಕೇಳಿದ್ದಾರೆ ಸರ್.
ಈ ಜನಸ್ಪಂದನ ಕಾರ್ಯಕ್ರಮಕ್ಕೆ ಏನು ಸ್ವಲ್ಪ ಜನ ಸೇರ್ತಾ ಇದಾರಲ್ಲ, ಹೆಣ್ಣು ಮಕ್ಕಳಿಗೆ ಇವ್ರೇನು ಮಾತು ಕೊಟ್ಟಿದ್ರಲ್ಲ, ಏನು 5 ಗ್ಯಾರಂಟಿಗಳ ಸ್ಕೀಮು, ಇಲ್ಲಿವರೆಗೂ ಪಾಪ ಯಾವ ಗ್ಯಾರಂಟಿ ಸ್ಕೀಮು ಕೂಡ ಫುಲ್ಫಿಲ್ಮೆಂಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಈ ಕಾಂಗ್ರೆಸ್ ಅವ್ರ ಕೈಲಿ. ಪಾಪ ಹೆಣ್ಮಕ್ಳುಗಳು ಎಲ್ಲ ಕಡೆ ಇವತ್ತು ಬೀದಿ ಬೀದಿಲಿ ಇಡೀ ರಾಜ್ಯಾದ್ಯಂತ ನಿಮ್ಮ ಸ್ಕೀಮ್.